ತಡರಾತ್ರಿ ಗೋವಾ ರಾಜ್ಯದ ಕಾರೊಂದು ಆಸ್ಪತ್ರೆ ಎದುರಿಗೆ ನಿಲ್ಲಿಸಿದ್ದ ಸುಮಾರು ಮೂರು ಕಾರುಗಳು ಮತ್ತು ಒಂದು ದ್ವಿಚಕ್ರ ವಾಹನಗಳಿಗೆ ಡಿಕ್ಕಿ ಹೊಡೆದು ಹೋದ ಘಟನೆ ಬೆಳಗಾವಿಯ ಕಾಲೇಜ್ ರೋಡ್ನ ಆಸ್ಪತ್ರೆಯ ಎದುರಿಗೆ ನಡೆದಿದೆ. ಬೆಳಗಾವಿಯ ತ್ಯಾಗವೀರ ಸಿರಸಂಗಿ ಲಿಂಗರಾಜ್ ಅರಸ್ ಕಾಲೇಜ್ ರೋಡ್ನಲ್ಲಿರುವ ಕಾಲೇಜ್ ರೋಡ್ ಹಾಸ್ಪಿಟಲ್ನ ಎದುರಿಗೆ ನಿನ್ನೆ ರಾತ್ರಿ 1:30 ಸುಮಾರಿಗೆ ಗೋವಾ ರಾಜ್ಯದ ಇನೋವಾ ಕಾರೊಂದು ಸುಮಾರು ಮೂರು ಕಾರು ಹಾಗೂ ಒಂದು ವಾಹನಗಳಿಗೆ ರಭಸದಿಂದ ಡಿಕ್ಕಿ ಹೊಡೆದು ಅಪಘಾತಪಡಿಸಿದೆ. ರಾತ್ರಿಯ ವೇಳೆಯಾಗಿದ್ದರಿಂದ ಪಾರ್ಕ್ ಮಾಡಿದ್ದ ಕಾರ್ನಲ್ಲಿ ಯಾರೂ ಇಲ್ಲದಿದ್ದರಿಂದ ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಆದರೆ ಮೂರು ಕಾರು ಹಾಗೂ ಒಂದು ದ್ವಿಚಕ್ರ ವಾಹನ ಸಂಪೂರ್ಣವಾಗಿ ಜಖಂಗೊಂಡಿವೆ.
इधर से यही खड़ी रही।
Sankalpa Shinde, KMM Kannada news, Belagavi.